ನೇ ಮಗ, ಫೋನ್ ಮಾಡ್ನೆ, ಗೋವಿಂದನ್ ಫೋನ್ ಮಾಡ್ನೆ. ಅವ ಏನಂತ ಮಾಡೋಣವ, ಉಗಿತಾನ ಅಷ್ಟೇ. ಅಯ್ಯೋ ತೊಡಗಲಿ, ಮುಗಿನ್ ಬಿಟ್ಟು ಇರಕಾಯ್ತಿಲ್ಲ, ಬಂದು ಕರ್ಕೊಂಡು ಹೋಗು ನನ್ನ ಅಂತ ಅನ್ನು. ಹಿಂಗೆ ಮನೆ ಮಠನ ಕಳ್ಕೊಂಡ್ ಕೂತೀವಿ ಅಂದ್ರೆ ಬಂದು ಕರ್ಕೊಂಡು ಹೋದಂಗೆ ಆಯ್ತ ಅವನು. ಇನ್ನು ತಿಕ್ಕ ಹೆಚ್ಕೊತಾನ ಜಾಸ್ತಿಯಾ, ಹಂಗನ್ಬೇಡ ನೀನು, ಸರಿಯಾ? ನನಗೆ ಮುಗಿನ್ ನೋಡಂಗಾಯ್ತದೆ, ಬಂದು ಕರ್ಕೊಂಡು ಹೋಗು ಅಂತ ಹಂಗನ್ನೆ ಹಂಗನ್ನು ಅನ್ನು. ಫೋನ್ ಮಾಡು, ನನಗೆ ಎದುರುಕಾಯ್ತದೆ ಕಣವ ಬೋದ್ರೆ ಮೇಲೆ. ಯಾಕೆ ಬೋದನು? ಮಾಡಿ ಮಾಡಿ ಫೋನ. ಹಂಗನ್ನವ, ಮುಗಿನ್ ಬಿಟ್ಟು ಇರಕಾಯ್ತೀರಾ, ಬಂದು ಕರ್ಕೊಂಡು ಹೋಗು ನೀನು. ನೀನು ಬಂದು ಕರ್ಕೊಂಡು ಹೋಗಿಲ್ಲ ಅಂದ್ರೆ ಕೆರೆಯ ಬಾವಿ ಬಿದ್ದು ಸಾಯ್ತೀನಿ ಅಂತ ಹೇಳು. ಪ್ರೀತಿಯಿಂದ ಮಾತಾಡ್ನಿ, ಮಾತಾಡು ಪ್ರೀತಿಯಿಂದ. ನೀನು ಇವತ್ತು ಹೊಂಟೋಗು, ನಾಳೆ ಕೊನಾಡ್ದು ಮೂರು ದಿವಸ ಬಿಟ್ಕೊಂಡು ನಾನು ಬರ್ತೀನಿ. ನಿಮ್ಮ ಅಪ್ಪ ತೊಡಗಲ್ಲ ಎಂತ ಕೆಲಸ ಮಾಡ್ಬಿಟ್ನೆ, ನಡ್ ನೀರಲ್ಲಿ ಮೆಟ್ಲ ಕುಯ್ಯಂಗೆ. ಆ ಅವ್ರ ಅಣ್ಣ ಆಸ್ತಿ ಮನೆ ವಶಪಡಿಸ್ಕೊಳ್ಳೋದು ಗೊತ್ತಾಗ್ಬಿಟ್ಟು ಕೈ ಕೊಟ್ಟು ಹೋಗ್ಬೋದ ಇವನು? ಇವ್ನು ನಂಬಿ ನಾವು. ಹಾಂ, ಯಾಕೆ ನನ್ನ ಗಂಡ ಅಂತ ನಾನು ಇಷ್ಟು ವರ್ಷ ಸಂಸಾರ ಮಾಡಿದ್ದು, ಇವತ್ತು ನನ್ನ ಈ ಕಷ್ಟದ ಪರಿಸ್ಥಿತಿ ಬಿಟ್ಟು ಹೋಗಕ್ಕೆ ಹೆಂಗೆ ಮನ್ಸ್ಪತ್ನೆ ಅವ್ನಿಗೆ? ಹೆಂಗೆ ಮನ್ಸ್ಪತ್ತು ಹೇಳು? ತೊಡಗಲ್ಲ ನನ್ನ ಮಗ ಎಲ್ಲೋದ್ನೋ ಏನೋ ಕಾಣಿ. ನಿಮ್ಮ ದೊಡ್ಡಪ್ಪ ನೋಡಿದ್ರೆ ಮನೆ ವಾಲಾಗಿಲ್ಲ ನನಗೆ ಸೇರ್ಬೇಕು ಅಂದ್ಬಿಟ್ಟು ಪತ್ರ ತೋರಿಸ್ತಕೊಂತಾನೆ. ನಿಮ್ಮ ತಾತ ಮುಂಡೆ ಮಗ ಎಂತ ಕೆಲಸ ಮಾಡೋದು ನೋಡ್ನೆ. ನಿಮ್ಮ ಅಪ್ಪ ಹುಟ್ಟಿತಿಲ್ವನೇ? ಆ ಹಿರಿ ಮಗನ ಬರ್ಕೊಬಿಟ್ಟು ಇವತ್ತು ನಮ್ಮನ್ನ ಬೀದಿ ಪಾಲ್ ಮಾಡ್ಬಿಟ್ನಲ್ನೇ. ಇವತ್ತು ಈ ಕಷ್ಟ ಸುಖ ಹೇಳ್ಕೊಳ್ಳೋದ್ರೆ ನಿಮ್ಮ ಅಪ್ಪನೂ ಇಲ್ಲ, ಅವನು ಹೊಂಟೋಗನೆ. ಅವ್ನಿಗೆ ವಿಷಯ ಗೊತ್ತಾಗ್ಬಿಟ್ಟೆ ಹೋಗಿರೋದ್ ಕಣ್ ಮಗ ಸಾಕ್ಬೇಕಲ್ಲ ಇನ್ನು ಅಂತ, ಸಾಕ್ಬೇಕಲ್ಲ ಅಂದ್ಬಿಟ್ಟು ಇದನ್ನ ನೆವೆ ಅನ್ಕೊ ಹೊಂಟೋದ. ಈಗ ಏನು ಮಾಡೋದು ನಿಮಗೆ? ಬೀದಿಗೆ ಬಂದು ನಿಂತೀವಿ, ಏನು ನೋಡೋದು, ಏನು ತಿನ್ನೋದು, ಎಲ್ಲೋ ಸೇರ್ಕೊಳ್ಳೋದು? ಅವ್ವ ನನಗೇನು ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಮಾಡು ಫೋನ ಗೋವಿಂದನ್ಗೆ ಮಾಡ್ನೆ. ಅವ್ವ ನೀನೇನೋ ಹೇಳ್ತೀಯ, ಮೂರು ತಿಂಗಳು ಮಗಿನ ಬಿಟ್ಬಿಟ್ಟು ಬಂದ್ಬಿಟ್ಟು ಇವತ್ತು ಯಾವ ಮಕ ಹೊತ್ಕೊಂಡು ಫೋನ್ ಮಾಡೋಣವ? ಬೋದ್ರೆ ಮೇಲೆ ಬೈಸ್ಕೊಂಡಿಯಾ? ಯಾಕೆ ಬೋದನು ಯಾಕೆ ಬೋದನು ಅಂತ ಮಾಡ್ನೆ ಮಾಡ್ನೆ ಸುಮ್ಮನೆ ನೀನು. ಅಯ್ಯೋ ಕಾರ್ಯವಾಸಿ ಕತ್ ಕಾತ್ತೆ ಕಾಲು ಕಟ್ಟಬೇಕು ಅಂತ ಹೇಳಿಲ್ವಾ? ಇನ್ನೇನು ಮಾಡಿಯೇ? ಮೊದಲು ಹೋಗಿ ಸೇರ್ಕೊಳ್ಳದ, ಜನ ಹೊಸಿ ಆಡ್ಕೊಂಡ್ರನೆ ಆ ಬೀದಿಲಿ ನಿಂತವ್ರಲ್ಲ ಅಂತ. ಎಲ್ಲಿಗೆ ಹೋಗೋದು? ಈ ಒಂದು ಇತ್ಕೋಯ್ತೀವಿ, ಒಂದು ಬಾಡಿಗೆ ಮನೆಗೆ ಹೋಯ್ತೀವಿ ಅಂದ್ರೆ ಅಡ್ವಾನ್ಸ್ ಏನು, ಬಾಡಿಗೆ ಏನು, ಏನು ಮಾಡಬೇಕು ಹೇಳು? ನನಗೆ ಹುಚ್ಚು ಬಂದಂಗೆ ಆಗ್ಬಿಟ್ಟದೆ. ಅಯ್ಯೋ ಕಾಣೆ ಕಣೆ, ನೀನು ಇರೋ ಬರೋ ಒಡವೆನ ಅಲ್ಲೇ ಮಾಡ್ಬಿಟ್ಟಿದ್ದಿ, ತಗೊಂಡಾರು ಬರ್ಬೇಕು ತಾನೆ. ಅಲ್ಲ ಕಣವ, ಹೇಳ್ತೀಯಲ್ಲ ನೀನು ಒಡವೆ ಹೆಂಗೆ ತರ? ನಾನು ಬೀಗ ಎಲ್ಲ ಅಲ್ಲೇ ಮಡಿಕಬಿಟ್ಟ ಕಣವ. ಈ ಸತ ಹೋದಾಗ ಬೀಗ ಬೀರಿಂದ ಬೀಗನೇ ಕೊಟ್ಟು ನನ್ನ ಕೈಲಿ. ಅದೇನು ಅದೇ ಮೊದಲು ಕೊಟ್ಟಿದ್ದ, ಈಗಂತೂ ಈ ಸತ ಹೋದ್ನಲ್ಲ ಮಗಿನ ಸರಿಲ್ಲ ಅಂದ್ಬಿಟ್ಟು ಹಾಸ್ಪಿಟ್ಲಿಂದ ಮಾದೇವ ಸೊ ರಶ್ಮಿ ಜೊತೆ ಹೋಗಿ ನಾನು ಹೋದಾಗ್ಲೂ ನನ್ನ ನನ್ನ ಕೈಲಿ ಬೀಗ್ಲೆಸ್ನೆ ಕೊಟ್ಟಿರ, ಇಲ್ಲಾಂದ್ರೆ ಎತ್ತಿ ಮಡಿಕೊಬಿಡೋದು ನಾನು ಒಡವೆಗಳ. ಹಂಗೂ ಕೊಡಿ, ಇಲ್ಲಿ ಸೀರೆ ತಗೋಬೇಕು ಅಂದೆ. ಯಾವ ಮಾತಾಡ್ತೇನೆ ಕಿತ್ತಿಲ್ವಲ್ಲ ಇನ್ನೇನು ಗಿಂಜಾಡ್ಕೊಂಡು ಎಂಥ ಸೀರೆ ಅದು ಇದು ಅನ್ಕೊಂಡು ಸುಮ್ಮನೆ ಹೋದ. ಅಯ್ಯೋ ಬಿಡು ಅನ್ಕೊಂಡು ನಾನು ಸುಮ್ಮನೆ ಅದೇ ಅಷ್ಟೊತ್ತಿಗೆ ಹಿಂಗೆಲ್ಲ ಆಯ್ತಲ್ಲ, ನಾನು ಕರ್ಕೊ ಬರ್ತಾನೆ ಅನ್ಕೊಂಡ್ಬಿಟ್ಟು ಮಗಿನ ಕರ್ಕೊಂಡೆ ಬರ್ತಾನೆ ಅನ್ಕೊಂಡು ಇಲ್ಲಿ ಬಂದ್ಬಿಟ್ಟೆ. ಫೋನ್ ಇನ್ನೇನು ಮಾಡೋಣವ ನಾನು? ಆಯ್ತು ಆಯ್ತು, ಫೋನ್ ಮಾಡಿ ಈಗ. ಹಲೋ ಅದಕ್ಕೆ ನಾನು ಲತಾ.
ಹಲೋ, ಯಾರು? ಓಹೋ, ಏನವ, ಏನು ಸಾವುಕಾರ ಫೋನ್ ಮಾಡ್ಬಿಟ್ಟಿದ್ದಲ್ಲ, ಏನು ಸಮಾಚಾರ?
ರೀ ಅದಕ್ಕೆ ಹಂಗಂದಿರಿ ರೀ, ಸಾರಿ ಕಣ್ರಿ, ಬೇಜಾರು ಮಾಡ್ಕೋಬೇಡಿ.
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಸರಿಯಾ? ಬಾಯಿ ಮುಚ್ಕೊಂಡು ನೀನು ಫೋನ ಮಾಡ್ಬಿಟ್ರೆ ನಿನಗೆ ಒಳ್ಳೇದು. ಸುಮ್ಮನೆ ನನ್ನ ಬಾಯಲ್ಲಿ ಕೆಟ್ಟ ಕೆಟ್ಟ ಪದಗಳ ಬೋರ್ಸ್ಬೇಡ, ಹೇಳ್ತೇನೆ ಕೇಳ್ಕೊರ ಲತಾ, ಸರಿಯಾ? ಸುಮ್ಮನೆ ಬಾಯಿ ಮುಚ್ಕೊಂಡು ಫೋನ ಮುಡ್ಬಿಟ್ರೆ ನಿನಗೆ ಭಾಳ ಸೂಕ್ತ. ಇಲ್ಲ ಅಂದ್ರೆ ಮಾತ್ರ ನನ್ಕ ಸರಿ ಸರಿಯಾಗಿ ಮಾತಾಡ್ಸ್ಕೊಬಿಡ್ತೀನಿ ನೀನು. ಯಾಕೆ ಫೋನ್ ಮಾಡಿದ್ದೀನಿ ನೀನು? ಯಾಕೆ ಫೋನ್ ಮಾಡಿದಿ ಅಂತ ಏನಂತ ತಾಳ್ಮೆ ಪರೀಕ್ಷೆ ಮಾಡ್ತಿದ್ಯಾ? ಏನಕ್ಕೆ ಫೋನ್ ಮಾಡಿದ್ದೀನಿ ನೀನು?
ನಾನು ಹೇಳೋದು ಕೇಳಿ ರೀ, ಮಗಿನ ನಿಮ್ಮನ್ನ ಬಿಟ್ಬಿಟ್ಟಿರಕ್ಕಾಯ್ತಿಲ್ಲ ಅದು ರೀ, ನಾನು ಸಬ್ಸ್ಬಿಡ್ರಿ.
ನಾಟಕಕ್ಕೆ ಇಲ್ಲಿ ಯಾರು ಬಲಿಯಾಗಕ್ಕೆ ಇಲ್ಲಿ ಯಾರೂ ರೆಡಿ ಇಲ್ಲ.
ನೋಡಿ ಸಾಕಾಗದೆ ನೀನು ಅವತಾರಗಳ ನೋಡಿ ನೋಡಿ ನಿಮ್ಮ ನಾಟಕಗಳೆಲ್ಲ ಸಾಕಾಗದು ನನಗೆ. ಓ ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ನೀನು ಹೆಚ್ಚಿಗೆ ಮಾತಾಡೋದು ಬೇಕಾಗಿಲ್ಲ, ನಿನ್ನ ಕಾರಣನೂ ಹೇಳ್ಬೇಕಾಗಿಲ್ಲ, ನೀನು ಏನು ಮಾತಾಡಬೇಕಾಗಿಲ್ಲ. ಏನಂತ ಮಾತಾಡೋದು ನಿನ್ ಕುಟೆ, ಯಾವ ನೀನು ಅಂತ ಮಾತಾಡೋನೆ? ಯಾವಾಗ ಅವತ್ತು ನೀನು ವಾಪಸ್ ಮುಗಿನ ಬಿಟ್ಟು ಹೋದು ಅವತ್ತೇ ಮುಗೀತು. ಯಾಕೆ ಫೋನ್ ಮಾಡಿದ್ದಿ, ಯಾಕೆ ಫೋನ್ ಮಾಡಿದ್ದಿ, ಯಾವಳು ನೀನು, ನಿನಗೂ ನನಗೂ ಏನು ಸಂಬಂಧ ಅದೇ ಅಂತ ಫೋನ್ ಮಾಡಿದ್ದಿ ನೀನು? ಫೋನ್ ಮುಡುಗು ಮುಡುಗು ಅಷ್ಟೇ, ಜಾಸ್ತಿ ಮಾತಾಡಬೇಡ.
ರೀ ಸಾರಿ ಕಣ್ರಿ, ಏನೋ ನನಗೆ ಹುಷಾರಿತ್ತಿಲ್ಲ ಗೊತ್ತಾ, ನನಗೆ ತಲೆ ಕೆಟ್ಟದಂಗೆ ಆಗ್ಬಿಟ್ಟು ನಾನು ಏನೇನೋ ಮಾತಾಡ್ಬಿಟ್ಟೆ ರೀ. ಬನ್ನಿ ಕರ್ಕೊಂಡೋಗಿ ನನ್ನ ರೀ, ನಿಮ್ದು ಅಮ್ಮಯ್ಯ ಕಣ್ರಿ, ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಬಿಟ್ಟು ಇರೋಕಾಯ್ತಿಲ್ಲ, ಮಗಿನ ಬಿಟ್ಟು ಇರೋಕಾಯ್ತಿಲ್ಲ ರೀ, ಬನ್ನಿ ನಿಮ್ದು ಅಮ್ಮಯ್ಯ ಕಣ್ರಿ.
ಮಾತ್ರ ನನಗೂ ವಾಪಸ್ ಬಿಡ ಮುಡ್ಬಿಡು ಒಳ್ಳೆ ಮಾತಾಡ್ ಫೋನ. ಯಾವಳು ನೀನು ನಂಗೆ ಫೋನ್ ಮಾಡಕ್ಕೆ ನಿನ್ನ ನಾವು ನೀನ ಸುಮ್ಮನೆ ಯಾಕೆ ತಾಳ್ಮೆಯಿಂದ ಮಾತಾಡ್ತೇವೆ ಅಂತವ, ಹೆಂಗೆ ಹೋಗಿದ್ದೀನಿ ಅಂತ ಗೊತ್ತಿಲ್ಲ ನಿನ್ಗೆ ಇನ್ನುವೇ. ಓಹೋ ಏನು ಅವತಾರ ಆಡ್ತಿದ್ಯಾ, ಏನು ನೀನು ಹೇಳ್ದಂಗೆ ಕುಣಿಯಾಕದ ನಾವು ಹೋದಾಗ ಹೋಗೋದು ಬಾಂದಾಗ ಬರೋದು, ನಮ್ಗೆ ಏನು ಮಾಡಕ್ಕೆ ಕೆಲಸ ಇಲ್ಲ ಅನ್ಕೊಬಿಟ್ಟಿದ್ಯಾ ಮಡ್ಗು ಫೋನ. ಇನ್ನು ನಿನ್ನ ನೀನು ಯಾವತ್ತು ಅವತ್ತು ನನ್ನ ಮಗಿನ ಬಿಟ್ಬಿಟ್ಟು ಹೋದ ಹೊಸ ಮಗಿನ, ಅವತ್ತಿಗೆ ನಿನ್ನ ನನ್ನ ಸಂಬಂಧ ಮುಗೀತು.
ಅಂದ್ಬಿಟ್ರೆ ನನ್ನ ಮಗ ನನ್ನ ಮಗ ಅಲ್ವಾ, ನಾನು ಎತ್ತಿಲ್ವಾ, ನಾನು ಒತ್ತಿಲ್ವಾ, ನನ್ನ ಮಗಿನ ನೋಡೋ ಅಧಿಕಾರ ನನಗಿಲ್ವಾ, ನನ್ನ ಮಗಿನ ಸಾಕೋ ಅಧಿಕಾರ ನನಗಿಲ್ವಾ?
ಯಾಕೋ ಅಧಿಕಾರ? ಥೂ ನಿನ್ನ ಜನ್ಮಕ್ಕೆ ಬೆಂಕಿ ಕಾ. ಏನು ನಿನ್ನ ನಿನ್ನ ಹೆಂಗ್ಸೋ ರಾಕ್ಷಸಿಯೋ ನೀನು? ನೋಡಿ ಯಾವ ಮಟ್ಟ ಕೇಳ್ತಾ ಇದ್ದಾಳು, ಸಾಕು ಅಧಿಕಾರ ಇಲ್ಲ ನನಗೆ ಅಂತ. ಅವತ್ತು ಮತ್ತೆ ಸಾಕ್ತಾನೆ ಯಾಕೆ ಹೋಗಿದೆ ನೀನು, ಯಾಕೆ ಹೋಗಿದೆ ಅಂತ?
ನೀವೇನಾರು ಬಂದು ಕರ್ಕೊಂಡು ಹೋಗಿಲ್ಲ ಅಂದ್ರೆ ನಾನು ನಿಜಕ್ಕೂ ಬದುಕಾಗಿಲ್ಲ ಕಣ್ರಿ, ನಾನು ಸತ್ತೋಗ್ಬಿಡ್ತೀನಿ, ನಾನು ನಾನು ಬಾವಿ ಕೆರೆ ಬಿದ್ದು ಸತ್ತೋಗ್ಬಿಡ್ತೀನಿ.
ಅಯ್ಯೋ ಯಾಕೆ ಸತ್ಯವ, ಯಾಕೆ ಸತ್ಯ, ನಿಮ್ಮ ಅವ್ವ ಇಲ್ವಾ ಪ್ರೀತಿಯಿಂದ ನೋಡ್ಕೊತದೆ ಸರಿಯಾ? ನನ್ನಿಂದ ಭಾಳ ಕಷ್ಟ ಆಗೋಗಿತ್ತು, ನೋವು ಓದ್ಕೊಬಿಟ್ಟಿತ್ತು ನಿನಗೆ. ಈಗ ಅವೆಲ್ಲ ಬೇಡ, ತಿಕ್ಕ ಮುಚ್ಕೊ ಫೋನ್ ಮಾಡ್ಕೊ. ಸುಮ್ಮನೆ ನನ್ನ ಕೈಲಿ ಕೆಟ್ಟ ಕೆಟ್ಟ ಪದಗಳನ್ನ ಬರ್ಸ್ಬೇಡ ನಿನ್ನ ನಾವು ನೀನು. ಸುಮ್ಮನೆ ಮುಳುಗುರು ಸರಿ ಫೋನ ನೀನು, ಈಗ ತಾಳ್ಮೆಗೆ ಮಾತಾಡ್ತೇನೆ ಅಂತವ. ಸುಮ್ಮನೆ ಮುಳುಗಿದ್ರೆ ನಿನಗೆ ಒಳ್ಳೇದು, ಇಲ್ಲ ಅಂದ್ರೆ ಮಾತ್ರ ಸರಿಯಾಗಿ ಉಗಿಸ್ಕೊತೀನಿ ನನ್ನ ಕೈಲಿ. ಓ ಏನು ಇವಳು ಆಡ್ತಾ ಆಟ ಏನು ಅನ್ಕೊಂಬಿಟ್ಟಿದ್ದೀನಿ ಮನೆಯ, ಹೋದಾಗ ಹೋಗೋದು ಬರೋದು ಬರೋದು ಏನು ಅನ್ಕೊಂಡಿದ್ದು ಹೇಳು? ಇವೆಲ್ಲ ಅವತಾರಗಳು ನಾನು ಕುಟ್ಟಾಡ್ಬೇಡ ನೀನು. ಸುಮ್ಮನೆ ಮುಳುಗು, ಒಳ್ಳೆ ಮಾತ್ರ ಫೋನ್ ಅಂತ ಹೇಳ್ತಾರೆ ನಿನಗೆ. ಜಾಸ್ತಿ ಮಾತಾಡಿದ್ರೆ ಮಾತ್ರ ನೀನು ಸರಿಯಾದ ಕೆಲಸನೇ ಮಾಡೋದು. ಜ್ಞಾನಿಸಿದ್ರು ಅವತ್ತು ಆ ಮಗಿನ ಬಿಟ್ಟು ಹೋಗಾಗ, ಇವತ್ತು ನನ್ನ ಮಗಿನ ಬಿಟ್ಟು ಹೋಯ್ತಾನೆ, ನನ್ನ ಮಗಿಗೆ ದಿಕ್ಕ್ಯಾರು? ಹಾಲು ಕುಡಿಯೋ ಮಗ, ಮೂರು ತಿಂಗಳು ಮಗ ಮಗ ಅದನ್ನ ಯಾರು ನೋಡ್ಕೊಂಡರು ಅನ್ನೋದು ಜ್ಞಾನಿತ ನಿನಗೆ? ಜ್ಞಾನಿತ ಹೇಳು. ಮಾತಾಡ್ತಾಳೆ ಮಾತಾ, ಏನು ಇವಳು ಅಬ್ಳೆ ಸರಿ ಮಾತು ಕಲ್ತಿರೋಳು, ಏನು ಇವಳು ಹೇಳ್ದಂಗೆಲ್ಲ ಕುಣಿಯಂಗ ಬಿಟ್ಟಿದ್ರೆ ಇನ್ನೂ ಕುಣಿಸ್ಬಿಡಿ ಅಲ್ವಾ? ನೀನು ಹೇಳ್ದಂಗೆ ಕುಣ್ದಿದ್ರೆ ಹಾಂ ಎಷ್ಟರ ಮಟ್ಟಿಗೆ ಮಾತಾಡೋಳು, ಎಷ್ಟರ ಮಟ್ಟಿಗೆ ಬಾಯಿ ಉಟ್ಕೊಂಡ್ ಮಡ್ಗು ಫೋನ, ಜಾಸ್ತಿ ಮಾತು ಬೇಡ, ಸರಿ ಇಳಿಸ್ಬಿಟ್ಟು ಬರೋದ್ಯಾ.
ರೀ ಹಂಗೆ ಅನ್ಬೇಡಿ ಕಣ್ರಿ, ನಿಮ್ಮ ಕಾಲು ಕಟ್ಕೊತೀನಿ ಕಣ್ರಿ, ನಿಮ್ಮ ಕೈ ಮುಗಿತೀನಿ ರೀ. ಯಾಕ್ರಿ ರೀ ಯಾಕ್ರಿ ನನ್ಗೆ ಬೇಜಾರು ಮಾಡಿರಿ ನೀವು ರೀ? ರೀ ತಪ್ಪಾಯ್ತು ಕಣ್ರಿ, ನಿಮ್ದು ಅಮ್ಮಯ್ಯ ಕಣ್ರಿ, ನನ್ನ ಮಗಿನೂ ನಿಮ್ಮನ್ನು ಬಿಟ್ಟಿರಕ್ಕಾಯ್ತಲ್ಲ ಕಣ್ರಿ. ನೋಡಿ ಮಕ್ಕಳನ್ನ ನಾನು ಚೆನ್ನಾಗಿ ಸಾಕತ್ತೀನಿ, ಚಿನ್ನನು ನವ್ಯನ್ನು ಚೆನ್ನಾಗಿರ್ತೀನಿ ನಾನು ಅವ್ರ ನಿಮ್ದು ಅಮ್ಮಯ್ಯ ಬಂದು ಕರ್ಕೊಂಡೋಗಿ.
ನೋಡು ನಾನು ಬಂದು ಕರ್ಕೊಂಡು ಹೋಗೋದು ಬೇಡ, ನೀನು ನನ್ನ ಮಕ್ಳು ನೋಡ್ಕೊಳ್ಳೋದು ಬೇಡ. ಈಗ ನನ್ನ ಮಕ್ಕಳು ಚೆನ್ನಾಗವ್ರೆ ಸರಿಯಾ? ನಿನ್ನ ಆಟ ಎಲ್ಲ ನಮ್ಗೆ ಚೆನ್ನಾಗಿ ಗೊತ್ತು.
ರೀ ಹಂಗೆ ಅನ್ಬೇಡಿ ಕಣ್ರಿ ನಿಮ್ದು ಅಮ್ಮಯ್ಯ, ನಿಮ್ಮ ಕಾಲು ಕಟ್ಕೊತೀನಿ ನಾನು ಬರ್ತೀನಿ ರೀ. ನನ್ನ ಮಗಿನ ಬಿಟ್ಟು ಇರಕ್ಕಾಯ್ತಿಲ್ಲ ಕಣ್ರಿ ರೀ. ನವ್ಯ ಪುಟ್ಟಿ ಎಲ್ಲನೂ ಚೆನ್ನಾಗಿ ನೋಡ್ಕೊತೀನಿ, ತಪ್ಪಾಯ್ತು ನಂದು, ನಿಮ್ಮ ಕಾಲು ಕಟ್ಕೊತೀನಿ ಅಂತ ಇಷ್ಟೊಂದು ಕೇಳ್ಕೊಂಡ್ರಿ ಹಿಂಗೆ ಅಂತೀರಲ್ರಿ ನೀವು.
ಇವತ್ತು ಕಾಲು ಕಟ್ಕೊತೀನಿ ಕೈ ಕಟ್ಕೊತೀನಿ ಅಂತೀಯಲ್ಲ, ಅವತ್ತು ಜ್ಞಾನ ಇತ್ತಿಲ್ವಾ? ಮೂರು ತಿಂಗಳು ಮಗಿನ ಬಿಟ್ಟು ಹೋಯ್ತಾ ಇದಲ್ಲ, ಅವತ್ತು ಜ್ಞಾನ ಇತ್ತಿಲ್ವ ಹೇಳು ನೋಡು. ಎಲ್ಲ ತೀರ್ಮಾನ ಆಗದೆ, ಪಟೇಲಪ್ಪನ ಕೈಲೂ ತೀರ್ಮಾನ ಆಗಿ ಅದಕ್ಕೇನು ಬೇಕು ಬಿಗಿ ಬಂದು ಬಸ್ ಮಾಡಿಸ್ಕೊಂಡೆ ನಾವೇ ನಿನ್ನ ಬಿಟ್ಟಾಕಿರೋದು. ಪತ್ರ ಗಿತ್ರಕ್ಕೆಲ್ಲ ನೀನೇ ಸೈನ್ ಹಾಕಿದ್ದೀನಿ, ನನ್ನ ಗಂಡು ಬೇಡ ಯಾರು ಬೇಡ ಅನ್ಕೊಂಡು. ಇನ್ಯಾಕೆ ಫೋನ್ ಮಾಡ್ತಾಯಿದೀಯೇ, ಇನ್ನೇನಿದ್ದು ಅಂತ ಸರಿಯಾ? ಇನ್ನು ಯಾವುದೇ ಕಾರಣಕ್ಕೂ ನೀನು ಫೋನ್ ಮಾಡೋದು ಬೇಡ, ಏನು ಬೇಡ, ಸರಿಯಾ? ನಿನ್ನ ಪಾಡ್ ನಿನಗೆ, ನನ್ನ ಪಾಡ್ ನನಗೆ. ಏನಾರು ನಾನು ಸುದ್ದಿಗೆ ಬಂದ್ರು ಮಾತ್ರ ಅದು ಹೆಂಗೆ ಮಾಡ್ಬೇಕು, ಅದು ಏನು ಮಾಡ್ಬೇಕು ಅಂತ ನಂಗೆ ಚಂದ ಗೊತ್ತು. ಪಟೇಲಪ್ಪನ ಮುಂಗಡೆ ಒಪ್ಕೊಂಡಲ್ಲ ನೀನು, ಇವ್ ನಂಗೆ ಬೇಡವೇ ಬೇಡ ಅಂತ. ಹಾಂ, ಮುಗಿನ ಬಿಟ್ಟು ಮೂರು ತಿಂಗಳು ಮುಗಿನ ಅವತ್ತು ಜ್ಞಾನ ಇತ್ತಿರಲ್ವ? ಇವತ್ತು ಉಕ್ಕಿ ಉಕ್ಕಿ ಹರಿತದೆ ಪ್ರೀತಿ, ಅವತ್ತಿಲ್ಲೋಗಿತ್ತು ಜ್ಞಾನ. ಇವತ್ತು ನನ್ನ ಮುಗಿನ ಬಿಟ್ಟು ಹೋದ್ರೆ ಇನ್ನೊಂದು ದಿವಸ ನನ್ನ ಜ್ಞಾನ ಬಂದದೇನೋ, ನನ್ನ ಮುಗಿನ ನೋಡಬೇಕು ಅಂತ ಕಳಿಸ್ತವ್ರು ಏನು ಮಾಡೋದು ಅಂತ ಜ್ಞಾನ ಇರಬೇಕಾಯ್ತು. ಜ್ಞಾನದಿಂದನೇ ಮುಗಿನ ಬಿಟ್ಟು ಹೋದೆ. ಓಹೋ, ಇರೋ ಇನ್ಬಿಟ್ಟು ಓಡ್ಬತ್ತಾನೆ ಅನ್ಕೊಬಿಟ್ಟೇನೋ, ಇನ್ಗುಟ್ಟೆ ದಡಿದ್ರೆ ನೀನು ಓಡ್ಬತ್ತಾನೆ, ಹೋದಕ್ಷಣ ಇವಳು ಹೊಂಟೋದ್ಲಲ್ಲ ಅಂದ್ಬಿಟ್ಟು ಮುಗಿನ ಎತ್ಕೊಂಡು ಓಡ್ಬತ್ತಾನೆ ಅನ್ಕೊಂಡು ನಿನ್ನ ನಾಟಕ ನನಗೆ ಗೊತ್ತಿಲ್ವಾ? ಎಲ್ಲ ನಂಗೆ ಚೆನ್ನಾಗಿ ಗೊತ್ತು ನಿನ್ನ ನಾಟಕಗಳೆಲ್ವಾ? ಈ ಆಟಗಳನ್ನ ನಮ್ಮ ಹತ್ರ ಆಡ್ಬೇಡ ನೀನು, ಸರಿಯಾ? ನನ್ನ ಮುಗಿನ ನೋಡ್ಕೊಳ್ಳೋಕ್ಕೂ ಗೊತ್ತು, ನನ್ನ ಮಕ್ಕಳು ಸಾಕೋಕ್ಕೂ ಗೊತ್ತು ನನಗೆ, ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ. ಹಾಂ, ಮುಡ್ಗು ಫೋನ. ಇನ್ನೊಂದ್ಸತಿ ಏನಾರು ಫೋನ್ ಏನು ಮಾಡಿದ್ರು ಮಾತ್ರ ಸರಿಯಾಗಿ ಇಡಿಸ್ತೀನಿ ನಿಂಗೆ ಮರುವದಿಯ. ಹೆಂಗೆ ಇಡಿಸ್ತೀನಿ ಅಂದರೆ ಸರಿಯಾಗಿ ಹೇಳ್ತೀನಿ. ಮುಡ್ಗು ಫೋನ, ಮುಡ್ಗು, ಕಟ್ ಮಾಡು. ನಿನ್ ಕುಟೆ ಏನು ಮಾತು, ಖಾಲಿ ಮಾತು, ಮುಡ್ಗು ಫೋನ್ ಅಂತ ಹೇಳ್ತಾರೆ ನಿನಗೆ.
ರೀ ನಿಂದ ಅಮ್ಮ ಯಾಕಂದ್ರೆ ನಿಮ್ಮ ಕಾಲ್ ಕಟ್ಕತ್ತೀರಿ ರೀ, ತಪ್ಪಾಯ್ತು ನಾನು ಇಷ್ಟೊಂದು ಕೇಳ್ಕತ್ತಿಲ್ವಾ ರೀ? ಪ್ಲೀಸ್ ಬಂದು ಕರ್ಕೊಂಡು ಹೋಗ್ರಿ ರೀ. ರೀ ನಿಂದ ಅಮ್ಮ ಯಾಕನ್ರಿ.
ನಾನು ಹೇಳ್ತಿರೋದು ನಿನಗೆ ಫೋನ ಕಟ್ ಮಾಡುವಂತ, ಜಾಸ್ತಿ ಮಾತಾಡುವಂತಲ್ಲ. ಇನ್ನೊಂದ್ಸತಿ ಫೋನ್ ಬಂದ್ರು ಮಾತ್ರ ಅದು ಕೆಲಸ ಬೇರೆ. ಈಗ ಭಾಳ ತಾಳ್ಮೆಯಿಂದ ಮಾತಾಡ್ತೀನಿ, ಅಕ್ಕಪಕ್ಕದಲ್ಲಿ ಜನ ಅವ್ರೆ ಅಂದ್ಬಿಟ್ಟು. ಆಮೇಲೆ ಸರಿ ಸರಿಯಾಗಿ ಮಾತಾಡ್ತೀನಿ ನಾನು, ತೋರಿಸ್ತೀನಿ ನಾನು ಏನು ಅಂತ. ಆಮೇಲೆ ಸುಮ್ಮನೆ ಬಾಯಿ ಮುಚ್ಕೊಂಡು ಫೋನ್ ಮಾಡ್ಕೋದು ಕಲಿ ನೀನು. ನಿನ್ನ ಕುಯ್ ಕುಯ್ ಕುಯ್.
ಅವ್ವ ಕಟ್ನೆ ಮಾಡ್ದ ಕಣವ. ಅಯ್ಯೋ ಒಂದು ಬಾಲಿ ಟಕ ಮಾಡ್ನೆ ಇನ್ನೊಂದ್ಸತಿ ನೋಡದ ಮಾಡ್ ಮಗ. ಅವ್ವ ಮಾಡಕ್ಲ ನಾನು ಬೈತಾನೆ ಕಣವ, ನನಗೆ ಬೈತಾನೆ, ಎಷ್ಟು ಅದ ಬಯಸ್ಗಳನೆ. ನಮ್ಮ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲವ. ಅಪ್ಪ ನೋಡ್ರಿ ನಮ್ಮನ್ನ ಬೀದಿಲಿ ಬಿಟ್ಟು ಹೊಂಟೋನಲ್ಲವ. ಅವ ಅಪ್ಪನ ಗೊತ್ತಾಗೆ ಕಣವ, ಮನೆ ಆಸ್ತಿ ಎಲ್ಲವ ದಡಪ್ಪನ ಸೇರ್ಕತ್ತು ಅಂತ ಗೊತ್ತಾಗಿ ಅಪ್ಪ ನಮ್ಗೆ ಬಿಟ್ಟು ಹೊಂಟೋಗಿರೋದು ಕಣವ. ಅವ್ನಿಗೋಸ್ಲಿ ಅಂದ್ಬಿಟ್ಟು ಹಿಂಗೆ ಮಾಡ್ಬಿಟ್ನಲ್ಲವ ಅಪ್ಪ. ಅಪ್ಪ ನಮ್ಗೆ ಹಿಂಗೆ ಕೈ ಕೊಟ್ಬಿಟ್ನಲ್ಲವ. ಮರದಡಿಗೆ ಬಂದು ಕೂತ್ಕೊಂಡಿವಿಲ್ಲವ, ನಮ್ಮ ಪರಿಸ್ಥಿತಿ ಹಿಂಗೆ ಆಗದಲ್ಲವ. ಈಗ ಹೋಗೊಂದು ಬಾಡಿಗೆ ಮನೆ ತಗೋತೀವಿ ಅಂದ್ರೆ ನಮ್ಗೆ ಅಡ್ವಾನ್ಸ್ ಅದು ಇದು ಎಲ್ಲವೂ ತರೋದು, ಏನವ ಮಾಡೋದು? ಅಯ್ಯೋ ದೇವ್ರೇ, ದಿಕ್ಕೆ ತೋತಾಗ ಆಯ್ತದ ಕಣವ. ನನಗಂತೂ ಏನು ಮಾಡ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣವ. ಅವ ಅಯ್ಯೋ ಮಾಡ್ನೆ ಮಾಡಿ ಇನ್ನೊಂದ್ಸತಿ ಫೋನ. ಇಲ್ಲ, ನಾನು ಮಾಡಕ್ಕಿಲ್ಲ ಕಣವ. ಕಾರ್ಯವಸಿ ಕಾಲ್ ಕಟ್ಟು ಅಂತ ಏನು ಮಾಡಕ್ಕಾಗಿಲ್ಲ, ನಡಿ ಹೋಗದ. ತಪ್ಪಾಗೋಯ್ತು, ಯಾರೋ ಮಾಡಿಸ್ಬಿಟ್ಟಿದ್ರು ಮಾಡ ಮಾತ್ರವ. ಅದಕ್ಕೆ ಆಮೇಲೆ ದೈ ಇಟ್ಕೊಂಡಿತ್ತು ಅಂತ ನಿನ್ನ ಮೇಲೆ ದೈ ಬಂದಿತ್ತು ಅಂತ. ಸರಿಯಾ? ಏನಾದ್ರು ಹೇಳ್ಬಿಟ್ಟು ಮೊದಲು ಮನೆ ಒಳಗೆ ಹೋಗಿ ಸೇರ್ಕೊ ನೀನು, ಆಮೇಲೆ ನಾನು ಬರ್ತೀನಿ. ಈಗ ಒಂದೇ ಸತಿ ಬಂದ್ರೆ ನಾವು ಒಂದು ಮನೆ ಬರ್ತದೆ ಎಲ್ಲೋ, ಇದೆಲ್ಲ ಗೊತ್ತಾಗ್ಬಿಟ್ರೆ ಹುಸಿ ಆಡ್ಕೊಂಡಾರ. ಅಷ್ಟೊತ್ತಿಗೆ ಹೋಗಿ ನೀನು ಮೊದಲು ಮನೆಗೆ ಸೇರ್ಕೊಬಿಡು. ಒಂದು ನಾಲ್ಕು ದಿವಸ ನಾನು ದೊಡ್ಡವ್ರ ಮನೆ ಇದ್ಬಿಟ್ಟು ಬರ್ತೀನಂತೆ, ಸರಿಯಾ? ಅವ್ವ ನಾನು ಒಬ್ಳೆ ಹೋಗೋಣ? ಏನೇ ನಾನು ಬಂದ್ರೆ ಅದು ಹೆಂಗದದು, ನನ್ನ ಕಂಡ್ರೆ ಹಾಕಿಲ್ಲ ಅವ್ರಿಗೆ. ನಿನ್ನ ಮನೆ ಒಳಗೆ ಸೇರ್ಸ್ಕೊಂಡಾರ, ಮುಗಿನ ಬಿಟ್ಟು ಇರಕ್ಕಾಗಿಲ್ಲ ಅದಕ್ಕೆ ಬಂದೆ ಅಂತ ಅನ್ನೋಗು. ನಾನು ಬೇರೆ ಒಂದ್ಸತಿ ಯಾಕೆ ನಾನು ಕಂಡ್ರೆ ಹಾಕಿಲ್ಲ ಅವ್ರಿಗೆ? ಹಂಗಲ್ಲ ಕಣವ, ಇದೇನೋ ಹಿಂಗಂತ ಇದ್ದೀನಿ, ನಾನು ಒಬ್ಳೆ ಹೋಗಕ್ಕಾಗದ? ಅಯ್ಯೋ ಊರೆಲ್ಲ ಕಳಿಸ್ತೀನಿ ನಿನ್ ಕುಟೆ, ಸುಮ್ಮ ಬಾಯಿ ಮುಚ್ಕೊಂಡು ಹೋಗಿ ನೀನು. ನಾನು ದೊಡ್ಡವ್ರ ಮನೆ ಇರ್ತೀನಿ, ಯಾಕೂ ಫೋನ್ ಮಾಡು ಸರಿಯಾ? ಹೋಗೀಗ ನೀನು ಇಲ್ಲಿ ಕುತ್ಕೊಂಡೆ ಹೋಣೆ, ಹೋಗು ಹೋಗು. ಈಗ ಅಂಗಡಿಲಿ ಇರ್ತಾನ ಅವನು. ನಿನ್ನ ಮನೆಗೆ ಹೋಗ್ಬಿಟ್ಟು ಹೆಂಗಾರು ಮಾಡಿ ನಿಂಗೆ ಕಾಲು ಕಟ್ಕೊಬಿಡು. ಹಾಂ, ಕಾಲು ಕಟ್ಕೊಂಡು ಹೆಂಗಾರೆ ಕಾಲ್ನಾರು ಕಟ್ಕೊ, ಕೈನಾರು ಮುಗಿ ಏನಾರು ಮಾಡು, ಮೊದಲು ಮನೆಗೆ ಸೇರ್ಕೊ. ಇಲ್ಲಾಂದ್ರೆ ಮಾತ್ರ ಜೀವನ ಮುಂದಕ್ಕೆ ಭಾಳ ಕಷ್ಟ ಮಗ. ಏನೇ ಮಾಡೋದು, ಒಂದು ಬಾಡಿಗೆ ಮನೆ ತಗೋತೀವಿ ಅಂದ್ರೆ ಕೈಲಿ ಒಂದು ರೂಪಾಯಿ ಇಲ್ಲ. ಹಾಂ, ಅಡ್ವಾನ್ಸ್ ಏನು ಬಾಡಿಗೆ ಏನು ಕಟ್ಕೊಂಡು ಹೆಂಗೆ ಹೋಗೋದು ನಾವು? ಹೆಂಗಾರೆ ಮಾಡಿ ನೀನು ಮೊದಲು ಮನೆಗೆ ಸೇರ್ಕೊ, ಆಮೇಲೆ ನಾನು ನಿಮ್ಮ ಬಯಸ್ ಬರ್ತೀನಿ. ಹಾಂ ಸರಿಯಾ? ಹೋಗು ಹೋಗು ಬಿರ್ನೆ ಒಣೆ. ಅವ ನನಗಂತೂ ಹೆದರಿಕೆ ಕಣವ, ಬೋದ್ರೆ ಮಾಡಿದ್ರೆ ಏನು ಮಾಡನೆ? ಯಾಕೆ ಎದ್ರಕಂಡು ಯಾಕೆ ಎದ್ರಕಂಡು ಯಾಕೆ ಬೋದ್ರೆ ಯಾಕೆ ಹೊಡೆದರು? ಏ ಒಳ್ಳೆ ಹೆಂಗೆ ಆಡ್ತಾಳೆ ಅಂತ ಹಿಂಗೆ ಆಡ್ಕೊಂಡು ಆಡ್ಕೊಂಡು ಹಿಂಗೆ ಜೀವನ ಮಾಡ್ಕೊಂಡಿರೋದು ನೀನು. ಬಾಯಿ ಮುಚ್ಕೊಂಡು ಓಣೆ ಸುಮ್ಮನೆ ನೀನು, ತಲೆಗೆಡ್ಸ್ಬೇಡ ನನಗೆ. ಏ ನಾನೊಂದು ಹೇಳಿದ್ರೆ ಇವಳೊಂದು ಹೇಳ್ತಾಳೆ. ಹೋಗಿ ಬಾಯಿ ಮುಚ್ಕೊಂಡು, ನನ್ನ ಕಷ್ಟ ನನಗೆ ಇವಳ್ದೆ ಅಂತಾರೆ. ಅವ್ವ ಅವ್ವ ನಾನು ಒಬ್ಳೆ ಹೋಗಿ ಎದ್ರುಕಾಯ್ತದೆ ಕಣವ. ಅವ್ವ ನೀನು ಬಾ. ಅಯ್ಯೋ ನಾನು ಬಂದ್ರೆ ನೀನು ಸೇರ್ಸ್ಕೊಳಕಿಲ್ಲ, ಸುಮ್ಮನೆ ಹೋಗಿ ನೀನು ಹೋಗ್ ಮಗ. ನಾನು ಬರ್ತೀನಿ ಅಂದ್ರೆ ಅಡ್ಜಸ್ಟ್ ಬಿಟ್ಕೊಂಡು ನೀನು ಹೋಗಿ ಸೇರ್ಕೋತ ಹೇಳ್ತಾಳೆ ನಾನು. ಹಾಂ ಹೇಳ್ತಲ್ವಿನೇ ನೋಡೇ, ನನ್ನ ಮಾತು ಕೇಳು. ಈಗ ನನ್ನ ಜೊತೆ ಬಂದ್ಬಿಟ್ರೆ ಅವ್ರಿಗೆ ದುರಂಕಾರ ಜಾಸ್ತಿ ಆಯ್ತದೆ. ಈಗ ನೀನು ಒಬ್ಳೆ ಹೋದ್ರೆ ಒಟ್ಟುರ್ಕತ್ತಾರೆ ನೋಡು, ಮಗಿನ ಬಿಟ್ಟು ಇರಕ್ಕಾಗ್ತಾನೆ ಬಂದವಳಲ್ಲ ಅನ್ಕೊಂಡು ಒಟ್ಟುರ್ಕತ್ತಾರೆ ಕಣವ, ಸೇರ್ಸ್ಕೊತಾರೆ ಮನೆ ಒಳಗೆ. ಅಷ್ಟೇ ಕಣ್ಣೇ ಇಲ್ಲ, ನಿನ್ನ ನಡ್ ರೋಡಲ್ಲಿ ನಾನು ಕೈ ಕೊಡ್ತೀನಿ ನಿನಗೆ. ಓ ನಾನು ಹೇಳ್ತಾರೆ ನೀನು ಒಳ್ಳೇದಕ್ಕೆ ಕಣವ, ಅರ್ಥ ಮಾಡ್ಕವ. ಹೋಗು ಹೋಗು ಹೋಗೀಗ ನೀನು. ನಾನು ದೊಡ್ಡವ್ರನ್ನ ಇರ್ತೀನಿ, ಯಾವಕ್ಕೂ ಫೋನ್ ಮಾಡಿ ನೀನು. ಹಾಂ ಇನ್ನೊಂದು ಮೂರು ನಾಲ್ಕು ದಿವಸ ಬಿಟ್ಕೊಂಡು ನಾನು ಬಂದು ಸೇರ್ಕತೀನಿ. ಹೆಂಗೋ ನಿಮ್ಮ ಅಪ್ಪರ ಗಂಟೆ ಕಾಲು ಕಳಿಯದ. ಆಮೇಲೆ ಇಲ್ಲಿ ಮನಿಲ್ಲ ಆಸ್ತಿಲ್ಲ ಅಂತ ಯಾವುದೇ ಕಾರಣಕ್ಕೂ ಅವ್ರಿಗೆ ಹೇಳ್ಬೇಡ ನೀನು. ಹಂಗಂದ್ಬಿಟ್ರೆ ಸಾದ್ರ ತಿಳ್ಕೊತಾರೆ. ಹೊಸಿ ಗುಟ್ನಲ್ಲೇ ಇರು ಸರಿ, ಏನು ಮಾತಾಡಕ್ಕೆ ಹೋಗ್ಬೇಡ, ಈ ವಿಷಯ ಏನು ಹೇಳಕ್ ಹೋಗ್ಬೇಡ. ಮಗಿನ ಬಿಟ್ಟು ಇರೋಕ್ಕಾಗಿಲ್ಲ ಅನ್ಕೊಂಡು ಹೋಗಿ ಸೇರ್ಕೊಳಕ್ ಕಲಿ. ನಾನು ಬರ್ತೀನಿ ನಾನು ನಾಲ್ಕು ದಿವಸ ಬಿಟ್ಕೊಂಡು, ಸರಿಯಾ? ಹೋಗು ಹೋಗು. ಇನ್ನು ಅಂಗಡಿಯಿಂದ ಬಂದ್ಬಿಟ್ರೆ ಅವನು ಕ್ವಾಪತ್ಕೊಂಡನೆ ಕೂಡಕ್ಕಿಲ್ಲ ಮೇಲೆ. ಹೋಗಿ ನಿಂಗೆ ಕಾಲು ಕಟ್ಕೊಬಿಡು. ಅವ್ನು ಏನಂತರ್ಗೂ ಮನ್ಸು ಕಾರ್ಗೆ ಕರ್ತದೆ ಅಲ್ವಾ? ಹೋಗು ಹೋಗು, ಮೊದ್ಲು ಹೋಗವ. ಸರಿ ಕಣವ ಆಯ್ತು, ಯಾವ್ದಕ್ಕೂ ಫೋನ್ ಮಾಡ್ತೀನಿ ನಿನಗೆ, ಸರಿಯಾ? ಸರಿ ಸರಿ ಫೋನ್ ಮಾಡು, ನನಗೆ ಹೋಯ್ತೀನಿ, ನೀನು ಬಸ್ ಹತ್ತು. ಸರಿ ಆಯ್ತು, ಒಂದು ಕುಸಿ ಕಾಸ್ನಾರು ಕೊಡವ. ಅಯ್ಯೋ ನತ್ತವೆ ಹಣಗಸ್ಕೊತೀನಿ ಒಂದು ರೂಪಾಯಿ ನಿನ್ಗೆಲ್ತಾರೆ ನೂರು ರೂಪಾಯಿ. ಹೋಗು ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.